ಎಲ್ಲರಿಗೂ ನಮಸ್ಕಾರ. ನಾವು ಜ್ಞಾನ ವಿಜ್ಞಾನ ವಿದ್ಯಾಪೀಠ ಶಾಲೆಯ ವಿದ್ಯಾರ್ಥಿಗಳು, ಪದ್ಮನಾಭನಗರ, ಬೆಂಗಳೂರಿನಿಂದ ಬಂದಿದ್ದೇವೆ. ಇವತ್ತು ಸುಗ್ಗಿಯ ಸಂಭ್ರಮ ರೂಪಕವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಶಾಲೆಯ ಪ್ರಾಂಶುಪಾಲರು ರಾಮನಾಥ್ ಎಂ, ರೂಪಕದ ರಚನೆ ವಾಸುದೇವ್ ಕೆಎಸ್, ನಿರ್ದೇಶನ ಅಶ್ವಿನಿ ಕೆಎಸ್ ಮತ್ತು ರೇಷ್ಮಾ ಲೋಕೇಶ್. ವಿದ್ಯಾರ್ಥಿಗಳು ಸನ್ನಿಧಿ, ಅನುಷ್ಕಾ, ನಮನ, ದಿಶಾ, ಅವ್ಯುಕ್ ಭಟ್, ಸಾನ್ನಿಧ್ಯ, ಆಯುಷ್ ಉಡುಪ, ನಂದನ, ವಿವಾನ್, ಸುಜನ್ ಹಾಗೂ ಶ್ರೀಲಕ್ಷ್ಮಿ. ನಮ್ಮ ಭಾರತವು, ಅದರಲ್ಲೂ ದಕ್ಷಿಣ ಭಾರತವು ಹಬ್ಬಗಳ ಬೀಡು. ವರ್ಷಪೂರ್ತಿ ಹಬ್ಬಗಳ ಸಾಲೇ ಸಾಲು. ಈ ಹಬ್ಬಗಳು ನಮ್ಮ ನಾಡಿನ ಸಂಸ್ಕೃತಿಯ ಪ್ರತಿರೂಪ, ಜನತೆಯ ಸ್ವಭಾವ, ನಾಗರಿಕತೆಯನ್ನು ಮತ್ತು ಧಾರ್ಮಿಕ ಭಾವನೆಯನ್ನು ಪ್ರತಿಬಿಂಬಿಸುತ್ತದೆ. ಯಾವಾಗಲೂ ಸಂತೋಷದಿಂದ ಬಾಳಬೇಕು. ಈ ಸಂತೋಷವನ್ನು ಹಂಚಿಕೊಂಡು ಒಬ್ಬರಿಗೊಬ್ಬರು ಪ್ರೀತಿಯಿಂದ ಇರಬೇಕು ಎಂಬ ಭಾವನೆಯನ್ನು ಪ್ರಸಾರ ಮಾಡುವುದೇ ಹಬ್ಬಗಳ ಉದ್ದೇಶ. ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ವಿಶಿಷ್ಟತೆ ಇದೆ. ಋತುಮಾನಕ್ಕೆ ತಕ್ಕಂತೆ ಹಬ್ಬಗಳ ಆಚರಣೆ ನಡೆಯುತ್ತದೆ. ಒಂದೊಂದು ಹಬ್ಬಕ್ಕೂ ಒಂದೊಂದು ಅರ್ಥವಿದೆ, ಕಥೆ ಇದೆ. ಅಂತಹ ಸುಗ್ಗಿ ಹಬ್ಬದ ವಿಶೇಷತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ ಜ್ಞಾನ ವಿಜ್ಞಾನ ವಿದ್ಯಾಪೀಠ ಶಾಲೆಯ ವಿದ್ಯಾರ್ಥಿಗಳಾದ ನಾವು.
ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ. ಹೊಳೆಯಲ್ಲಿ ನೀರು ತುಂಬಿ, ಹೊಲದಲ್ಲಿ ಬೆಳೆ ತುಂಬಿ, ಹೊಳೆಯಲ್ಲಿ ನೀರು ತುಂಬಿ, ಹೊಲದಲ್ಲಿ ಬೆಳೆ ತುಂಬಿ, ಊರೂರಿನ ಮನೆ ತುಂಬಿ, ಊರೂರಿನ ಮನೆ ತುಂಬಿ, ಊರೂರಿನ ಮನೆ ತುಂಬಿ ಗುಡಿ ತುಂಬಿ, ಊರೂರಿನ ಮನೆ ತುಂಬಿ ಗುಡಿ ತುಂಬಿ, sankranthi ಬಂತು ಸಿರಿ ತುಂಬಿ, sankranthi ಬಂತು ಸಿರಿ ತುಂಬಿ. ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
ಏನೇ ಅನುಷ್ಕಾ, ಗೆಳ್ತಿರೆಲ್ಲ ಸೇರಿ ಇಷ್ಟೂ ಸೊಗಸಾಗಿ ಹಾಡ್ತಾ ಕುಣಿತಾ ನಲಿತಾ ಬರ್ತಾ ಇದ್ದೀರಲ್ಲ, ಏನು ವಿಶೇಷ ಐತಿ ಅಂತ ನನಗೂ ಸ್ವಲ್ಪ ಹೇಳ್ದಲ್ಲ, ನಾನು ನಿಮ್ ಕೂಡೆ ಸೇರ್ಕೋತೇನೆ.
ಹ್ಞೂ, ಗೊತ್ತಿಲ್ಲೇನು ನಮ್ಮನ sankranthi ಹಬ್ಬ, ಸುಗ್ಗಿ ಹಬ್ಬ, ಸುಗ್ಗಿ ಹಬ್ಬ ಬಂದದ, ಅದಕ್ಕ ಎಲ್ಲ ಸೇರ್ಯಾರ.
ಹೌದೇನು ಮತ್ತ?
ಹಬ್ಬದಲ್ಲಿ ಸಂಭ್ರಮವೇ ನಮ್ಮ, sankranthi ಹಬ್ಬದಲ್ಲಿ ಸಂಭ್ರಮವೇ ನಮ್ಮ. ದೇವೇಂದ್ರ ನೈಭೋಗದರೆಯಲ್ಲಿ, ದೇವೇಂದ್ರ ನೈಭೋಗದರೆಯಲ್ಲಿ, ದೇವೇಂದ್ರ ನೈಭೋಗದರೆಯಲ್ಲಿ ನೋಡುಬಾರೆ, ದೇವೇಂದ್ರ ನೈಭೋಗದರೆಯಲ್ಲಿ ನೋಡುಬಾರೆ. ಬೆಳೆದು ಬಿಗ್ಯಾಳೆ ಭೂಮಿ ತಾಯಿ, ಬೆಳೆದು ಬಿಗ್ಯಾಳೆ ಭೂಮಿ ತಾಯಿ. ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
ಅನುಷ್ಕಾ, ಈ sankranthi ಹಬ್ಬದ ವಿಶೇಷ ಏನೈತಿ ಅಂತ ನನಗೂ ಸ್ವಲ್ಪ ಹೇಳ್ತೀಯಾ?
ಭಾರತ ಅಂದ್ರ ಪ್ರೀತಿ, ಭಕ್ತಿ, ಸಹೋದರತ್ವ, ಸಂಸ್ಕೃತಿ ಮತ್ತು ಸಂಪ್ರದಾಯದ ನಾಡೈತಿ. ಒಬ್ಬರಿಗೊಬ್ಬರು ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನು ಗೌರವಿಸುವ ನಾವು ಇಲ್ಲಿ ಅನೇಕ ಹಬ್ಬಗಳನ್ನು ಆಚರಿಸ್ತೇವ ಮತ್ತು ಇದು ಹಬ್ಬಗಳ ನಾಡು ಎಂದು ಹೇಳುವುದರಲ್ಲಿ ತಪ್ಪೇನಿಲ್ಲ ನೋಡು. ಈ ಸುಗ್ಗಿ ಹಬ್ಬ ಕೂಡ ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಮುಖ ಹಬ್ಬಗಳಲ್ಲಿ ಒಂದೈತಿ.
ಉತ್ತರಾಯಣ ಕಾಲ ಅಂತಾರಲ್ಲ, ಇದೇ ಅಲ್ಲೇನು ಅನುಷ್ಕಾ?
ದೇವನು ಇಂದು ದಾರಿಯ ಬದಲಿಸಿ, ಸೂರ್ಯ ದೇವನು ಇಂದು ದಾರಿಯ ಬದಲಿಸಿ, ಹೊಂಟಾಣ ಬಡಗಣದೆಡೆಯಲ್ಲಿ, ಹೊಂಟಾಣ ಬಡಗಣದೆಡೆಯಲ್ಲಿ, ಹೊಂಟಾಣ ಬಡಗಣದೆಡೆಯಲ್ಲಿ ಸೂರ್ಯದೇವ, ಹೊಂಟಾಣ ಬಡಗಣದೆಡೆಯಲ್ಲಿ ಸೂರ್ಯದೇವ. ಭೂತಾಯಿ ಸೌಂದರ್ಯ ನೋಡ ಬನ್ನಿ, ಭೂತಾಯಿ ಸೌಂದರ್ಯ ನೋಡ ಬನ್ನಿ. ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
ಹೌದೌದು, ಇದು ಭಗವಾನ್ ಸೂರ್ಯ ಅಥವಾ ಸೂರ್ಯದೇವರಿಗೆ ಸಮರ್ಪಿತವಾಗ್ಯಾದ. ಈ ಮಂಗಳಕರ ದಿನದಂದು ಸೂರ್ಯನು ಉತ್ತರ ಅಥವಾ ಉತ್ತರಾಯಣ ಚಲನೆಯನ್ನು ಪ್ರಾರಂಭಿಸ್ತಾನ ಮತ್ತು ಉತ್ತರ ಗೋಳಾರ್ಧದ ಕಡೆಗೆ ಚಲಿಸ್ತಾನ. ಹಾಗಾಗಿ ಇದನ್ನು ಉತ್ತರಾಯಣ ಎಂದು ಕರೀತಾರ. ಈ ಸಮಯದಾಗ ಭೂತಾಯಿ ಅತ್ಯಂತ ಸಂಭ್ರಮದಿಂದ ಕಂಗೊಳಿಸ್ತಾಳ. ಸೂರ್ಯದೇವನಿಗೆ ಕೈ ಮುಗಿದು ಹಬ್ಬದ ಸಡಗರ ನೋಡೋದೇ ಒಂದು ಚೆನ್ನ. ಬಾ ಬಾ.
ಭೂಮಿಯೇ ನಮ್ ತಂದೆ, ಭೂಮಿಯೇ ನಮ್ ತಾಯಿ, ಭೂಮಿಯೇ ನಮ್ ತಂದೆ, ಭೂಮಿಯೇ ನಮ್ ತಾಯಿ, ಭೂತಾಯಿ ನಮ್ಮ ಸಿರಿಯಾತು, ಭೂತಾಯಿ ನಮ್ಮ ಸಿರಿಯಾತು, ಭೂತಾಯಿ ನಮ್ಮ ಸಿರಿಯಾತು ನೋಡ ಬನ್ನಿ, ಭೂತಾಯಿ ನಮ್ಮ ಸಿರಿಯಾತು ನೋಡ ಬನ್ನಿ, ಸಗ್ಗವಾಗಿದೆ ಭೂಮಿ ಹಾಡ ಬನ್ನಿ, ಸಗ್ಗವಾಗಿದೆ ಭೂಮಿ ಹಾಡ ಬನ್ನಿ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
sankranthi ಹಬ್ಬ ಅಂದ್ರ ರೈತರಿಗೆಲ್ಲ ಸಂಭ್ರಮದ ಹಬ್ಬ. ಅದಕ್ಕಾಗಿ ಇದನ್ನು ಸುಗ್ಗಿ ಹಬ್ಬ ಅಂತಲೂ ಕರೀತಾರ. ಈ ಸಮಯದಾಗ ಭೂತಾಯಿ ರೈತರಿಗೆ ಒಳ್ಳೆ ಫಸಲು ಕೊಟ್ಟು ಆ ಬೆಳಿನ ಮನೆಗೆ ತಂದು ಪೂಜೆ ಮಾಡಿ ಸಂಭ್ರಮಿಸ್ತಾರ.
ಅಬ್ಬ ಬಲು ಸೊಗಸೈತಿ ಹಬ್ಬ, ಇನ್ನೇನ ಮಾಡ್ತಾರ ಹೇಳು ಹೇಳು. ಏ ಅಲ್ಲೋಡು, ನಮ್ ದಿಶಾ, ಲಕ್ಷ್ಮಿ, ನಂದನ, ಸಾನ್ನಿಧ್ಯ, ಸನ್ನಿಧಿ ಎಲ್ಲ ಮನೆ ಮನೆಗೆ ಹೋಗಿ ಏನೋ ಹಂಚಕತ್ಯಾರ. ನಾವು ಕೇಳೋಣ ಬಾ.
ಎಳ್ಳು ಬೆಲ್ಲವ ಕೊಟ್ಟ, ಒಳ್ಳೆಯ ಬಾಳ ಕೊಟ್ಟ, ಎಳ್ಳು ಬೆಲ್ಲವ ಕೊಟ್ಟ, ಒಳ್ಳೆಯ ಬಾಳ ಕೊಟ್ಟ, ಎಲ್ಲರಿಗೂ ಸಿರಿ ಶಿವ ಕೊಟ್ಟ, ಎಲ್ಲರಿಗೂ ಸಿರಿ ಶಿವ ಕೊಟ್ಟ, ಎಲ್ಲರಿಗೂ ಸಿರಿ ಶಿವ ಕೊಟ್ಟ ನೋಡ ಬನ್ನಿ, ಎಲ್ಲರಿಗೂ ಸಿರಿ ಶಿವ ಕೊಟ್ಟ ನೋಡ ಬನ್ನಿ, ಎಳ್ಳು ಬೆಲ್ಲವ ತಿಂದು ಮಾತನಾಡಿ, ಎಳ್ಳು ಬೆಲ್ಲವ ತಿಂದು ಮಾತನಾಡಿ, ಒಳ್ಳೆ ಮಾತನಾಡಿ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
ನಮನ ನಮ್ ಸುಗ್ಗಿ ಹಬ್ಬ ಅಂದ್ರ ಬಲು ಸೊಗಸೈತಿ.
ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡಿ ಅಂತ ಮನೆ ಮನೆಗೆ ಹೋಗಿ ನಮ್ ಹೆಣ್ಣು ಮಕ್ಕಳ ಎಳ್ಳು ಬೆಲ್ಲ ಕೊಡೋ ಸೊಬಗ ನೋಡೋದೇ ಒಂದು ಚಂದ ಐತಿ.
ಈ ಹಬ್ಬಕ್ಕ ಬರೀ ಎಳ್ಳು ಬೆಲ್ಲ ಕೊಡೋದು ಮಾತ್ರ ಅಂತ ಆಯ್ತು ಅಲ್ವಾ ದಿಶಾ?
ಇಲ್ಲ ಕಣೆ ನಮನ, ಬರೀ ಎಳ್ಳು ಬೆಲ್ಲ ಅಲ್ಲ. ನೋಡು, ಎಲ್ಲ ನಮ್ಮ ಗೆಳತಿರು ಅಕ್ಕಿ ಪಾಯಸ ಎಲ್ಲ ತಿನ್ನೋಕತ್ಯಾರ. ಅದರ ರುಚಿ ಬಲೂ ಮಸ್ತೈತಿ.
ತಂದ ಭತ್ತ ಕುಟ್ಟಿದ ಹೊಸ ಅಕ್ಕಿ,
ಗೊಣೆಸಿ ತಂದ ಭತ್ತ ಕುಟ್ಟಿದ ಹೊಸ ಅಕ್ಕಿ,
ಉಕ್ಕಿಸಿ ಹೆಚ್ಚಾದ ಬೆಲ್ಲದನ್ನ,
ಉಕ್ಕಿಸಿ ಹೆಚ್ಚಾದ ಬೆಲ್ಲದನ್ನ,
ಉಕ್ಕಿಸಿ ಹೆಚ್ಚಾದ ಬೆಲ್ಲದನ್ನ ಬಸವೈಗೆ,
ಉಕ್ಕಿಸಿ ಹೆಚ್ಚಾದ ಬೆಲ್ಲದನ್ನ ಬಸವೈಗೆ,
ಬಡಸೋಗ sankranthi ಸುಖವಾತು,
ಬಡಸೋಗ sankranthi ಸುಖವಾತು.
ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
ಆಗ ತಾನೇ ಮನೆಗೆ ಬಂದ ಹೊಸ ಅಕ್ಕಿಯನ್ನು ಬೇಯಿಸಿ ಬೆಲ್ಲದ ಅನ್ನ ಮಾಡಿ ಬಸವನಿಗೆ ಹಾಕಿ ಮನೆ ಮಂದಿಗೆಲ್ಲ ಉಣ ಬಡಿಸ್ತಾರ ಸನ್ನಿಧಿ.
ಅದೇನೇ ದಿಶಾ, ಆಯುಷ್ ಮತ್ತು ಅವನ ಗೆಳೆಯರೆಲ್ಲ ಕೈಲಿ ಏನೋ ಕೋಲ್ ಹಿಡ್ಕೊಂಡಾರಲ್ಲ, ಕೋಲಾಟ ಆಡಕತ್ಯಾರ ಹೆಂಗ?
ಏ ಸನ್ನಿಧಿ, ಇದು ಕೋಲಾಟದ ಕೋಲಲ್ಲ, ಸಿಹಿಯಾದ ಸಕ್ರಿ ಕಬ್ಬು.
ಕೋಲು ಮುರಿದು ಕಡಲೆಯ ಬಾಯಲಿಟ್ಟು,
ಕಬ್ಬಿನ ಕೋಲು ಮುರಿದು ಕಡಲೆಯ ಬಾಯಲಿಟ್ಟು,
ಸೀಗೆಣಸ ಕಿತ್ತು ಬೇಸಿದರ,
ಸೀಗೆಣಸ ಕಿತ್ತು ಬೇಸಿದರ,
ಸೀಗೆಣಸ ಕಿತ್ತು ಬೇಸಿದರ ಬಾಲೆಯರ,
ಸೀಗೆಣಸ ಕಿತ್ತು ಬೇಸಿದರ ಬಾಲೆಯರ,
ಕಾಲ್ಗೆಜ್ಜೆ ಊರೆಲ್ಲ ದಣಿಯಾತ,
ಕಾಲ್ಗೆಜ್ಜೆ ಊರೆಲ್ಲ ದಣಿಯಾತ.
ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ,
ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
ಈ ಸುಗ್ಗಿ ಹಬ್ಬದ ಕಬ್ಬಿನ ಕೋಲ್ ಕಡಿದು ಪೂಜೆ ಮಾಡಿ ಊರಿಗೆಲ್ಲ ಹಂಚಿ ನಾವು ತಿನ್ನೋ ರುಚಿ ಗೊತ್ತಾ ಅವ್ಯಕ್ತ್?
ಶೇಂಗದ ಕಾಳು ತಿನ್ನೋ ರುಚಿನೇ ಬೇರೈತೋ ಮಾರಯ್ಯ. ನಮ್ಮ ಬಡವರ ಬಾದಾಮಿ ಈ sankranthi ರುಚಿನ ಹೆಚ್ಚೈತಿ.
ಏ ಅವ್ಯುಕ್ತ, ನೋಡು ನೋಡು,
ನಮನ
ಸಿಹಿಗೆಣಸ ಬೇಯಿಸಿ ತಿನ್ನಕತ್ಯಾಳ. ಅಬ್ಬಾ, ನನಗೂ ಸ್ವಲ್ಪ ಕೊಡೋದಲ್ವೇನು?
ತಗೋ ಮಾರಾಯ, ಅದಕ್ಕೇನಂತೆ, ಹಂಚಿ ತಿನ್ನೋದ ನಮ್ ನಾಡಿನ ಸಂಸ್ಕೃತಿ ಅಲ್ಲೇನ? ಅವರಿಗೂ ಸ್ವಲ್ಪ ಕೊಡು. ಮತ್ತ ಬೇಕಾರ ನಮ್ಮಮ್ಮ ಸಾಕಷ್ಟು ಬೇಸ್ಯಾರ, ತಂದ್ರಾತು.
ಅಲ್ಲ ನಮನ, ಈ ಕಬ್ಬು, ಕಡಲಿ, ಗೆಣಸು ಇವೆಲ್ಲ ಈ ಹಬ್ಬದಾಗ ಏನು ವಿಶೇಷ ಐತಿ ಅಂತ?
ದಿಶಾ, ಈ ಚಳಿಗಾಲದಾಗ ನಮ್ಮ ಮೈಯೆಲ್ಲ ತಂಡಿ ಏರಿ ಹೋಗಿರ್ತಾದ. ಕಬ್ಬು, ಗೆಣಸು, ಕಡಲಿ ಉಷ್ಣ ಹೆಚ್ಚು ಮಾಡ್ತಾವ, ನಮ್ ದೇಹಕ್ಕ ಕ್ಯಾಲ್ಸಿಯಂ ಕೊಡ್ತಾವ, ಚಳಿ ತಡ್ಕೊಳಕ್ಕ ಶಕ್ತಿ ಕೊಡ್ತಾವ.
ಅಬ್ಬಾ, ನಮ್ಮ ಹಿರಿಯರ ಆಚರಣೆಯಾಗ ಎಷ್ಟೆಲ್ಲ ವಿಚಾರ ಅಡಗ್ಯಾದ.
ಅಲ್ಲ ನಮನ, ಈ ಹಬ್ಬದಾಗ ಹಸು ಹೋರಿಗಳನ್ನೆಲ್ಲ ಪೂಜಿ ಮಾಡ್ತಾರಂತ, ಹೌದೇನಾ?
ಅಬ್ಬಾ, ಅದು ಇನ್ನೂ ಸೊಗಸೈತಿ, ನೋಡು ನೋಡು.
ಪಾದ ತೊಳೆದು ಮುತ್ತಿನ ರತಿ ಎತ್ತಿ, ಎತ್ತಿನ ಪಾದ ತೊಳೆದು ಮುತ್ತಿನ ರತಿ ಎತ್ತಿ, ಬಣ್ಣದ ಹೂವ ಮುಡಿ ಮುಡಿಸಿ, ಬಣ್ಣದ ಹೂವ ಮುಡಿ ಮುಡಿಸಿ, ಬಣ್ಣದ ಹೂವ ಮುಡಿ ಮುಡಿಸಿ ಹೋರಿಯ, ಬಣ್ಣದ ಹೂವ ಮುಡಿ ಮುಡಿಸಿ ಹೋರಿಯ, ಕಿಚ್ಚ ಹಾಯಿಸುವಾಗ ಸೊಬಗಾತ, ಕಿಚ್ಚ ಹಾಯಿಸುವಾಗ ಸೊಬಗಾತ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
ರೈತರು ತಮ್ಮ ಕೆಲಸಕ್ಕ ಜೊತೆಯಾದ ಎಲ್ಲಾ ಎತ್ತು ಹಸುಗಳನ್ನ ತೊಳೆದು ಸಿಂಗಾರ ಮಾಡಿ ಬಣ್ಣ ಹಚ್ಚಿ ಅವುಗಳನ್ನ ಆ ಕಿಚ್ಚಿನ್ಯಾಗ ಹಾಯಿಸ್ತಾರ. ಈ ದಿನ ಆಕಳು ಮತ್ತು ಎತ್ತುಗಳಿಗೂ ಹಬ್ಬದ ಸಡಗರ. ಅಬ್ಬಬ್ಬಾ, ನೋಡು ನೋಡು.
ಅಲ್ಲ ನಮನ, ಈ ಕಿಚ್ಚು ಹಾಯಿಸೋದೇಕೆ? ಪಾಪ, ಅವುಗಳಿಗೆ ಬೆಂಕಿ ತಾಗದಿಲ್ಲೇನು?
ಅದು ಹಾಗಲ್ಲ, ನಮ್ಮ ಹಿಂದಿನ ತಲತಲಾಂತರದಿಂದ ನಡೆದು ಬಂದ ಒಂದು ಸಂಪ್ರದಾಯ ಐತಿ. ಚಳಿಗಾಲದಾಗ ಕೊರೆಯುವ ಚಳಿಯಲ್ಲಿ ಜಾನುವಾರುಗಳಿಗೆ ಬೆಂಕಿ ಹಾಯಿಸುವ ಮೂಲಕ ಚಳಿನ ಹೋಗಲಾಡಿಸುವ ಒಂದು ಪ್ರತೀಕ ಐತಿ. ಮತ್ತ ಎತ್ತು ಮತ್ತು ದನಗಳ ಮೈಯಾಗ ಅನೇಕ ಸೂಕ್ಷ್ಮ ರೋಗಾಣುಗಳಿರುತ್ತಾವ. ಆ ಬೆಂಕಿಯ ಶಾಖದಿಂದ ಆ ಸೂಕ್ಷ್ಮ ರೋಗಾಣುಗಳು ಸತ್ತೋಗ್ತಾವ ಎಂಬ ನಂಬಿಕೆ ನಮ್ಮ ಹಿರಿಯರದ. ನಮ್ಮ ಹಿರಿಯರ ಆಚಾರದಲ್ಲಿ ಇಂತಹ ಒಂದು ವೈಜ್ಞಾನಿಕ ವಿಷಯ ಇರೋದು ನಮ್ಮ ಭಾರತೀಯರ ಹೆಮ್ಮೆ.
ನೀ ಹೇಳಾದ ಕರಿ ಐತಿ. ನಮ್ಮ ದೇಶದಾಗ ಎಲ್ಲಾ ಆಚರಣೆಗ ಒಂದು ಅರ್ಥ ಐತಿ. ಅದು ಸರಿ, ಈ
ಹಬ್ಬ ಕೇವಲ ನಮ್ಮಲ್ಲಿ ಮಾತ್ರ ಆಚರಿಸ್ತಾರೇನಾ?
ಇಲ್ಲ ಇಲ್ಲ.
ಒಂದು ಹೆಸರಾತು sankranthi ಸೊಬಗಾತು, ಸೀಮೆಗೊಂದು ಹೆಸರಾತು sankranthi ಸೊಬಗಾತು. ಹಚ್ಚ ಹಸಿರಿನ ದರೆ ಸಿರಿಯಾತು, ಹಚ್ಚ ಹಸಿರಿನ ದರೆ ಸಿರಿಯಾತು, ಹಚ್ಚ ಹಸಿರಿನ ದರೆ ಸಿರಿಯಾತು ಸಿಂಗಾರ, ಹಚ್ಚ ಹಸಿರಿನ ದರೆ ಸಿರಿಯಾತು ಸಿಂಗಾರ, ಧರೆಯೆಲ್ಲ ಸೊಬಗಾದರಿಸ್ಯಾತು, ಧರೆಯೆಲ್ಲ ಸೊಬಗಾದರಿಸ್ಯಾತು. ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
ಇದು ನಮ್ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದ ಎಲ್ಲಾ ರಾಜ್ಯದಾಗ ಬೇರೆ ಬೇರೆ ಹೆಸರಿಂದ ಆಚರಿಸ್ತಾರ.
ಹೌದಾ? ಹಂಗಾರ ಅದರ ವಿಚಾರ ಸ್ವಲ್ಪ ತಿಳಿಸಿದ್ದಲ್ಲೇನಾ ಆಯುಷ್? ಈ ವಿಚಾರ ನಿಂಗೆ ಗೊತ್ತಿಲ್ಲೇನಾ ಅನುಷ್ಕಾ?
ನಮ್ಮ ನೆರೆ ರಾಜ್ಯ ತಮಿಳ್ನಾಡಿನಾಗ ಪೊಂಗಲ್ ಅಂತ ಆಚರಿಸ್ತಾರ.
ದೆಹಲಿ ಹರಿಯಾಣದಾಗ ಸಕ್ರತ್ ಅಂತ ಆಚರಿಸ್ತಾರ.
ಗುಜರಾತಿನಾಗ ಉತ್ತರಾಯಣ ಅಂತ ಸೂರ್ಯದೇವನ ಆರಾಧನೆ ಮಾಡ್ತಾರ.
ಹಿಮಾಚಲದಾಗ ಮಾಕ್ಸಾಜಿ ಅಂತ ಬಲು ಜೋರಾಗಿ ಮಾಡ್ತಾರ.
ಪಶ್ಚಿಮ ಬಂಗಾಳದಾಗ ಪೌಷ್ ಬರ್ಬನ್ ಅಂತ ಜಾತ್ರಿ ಮಾಡ್ತಾರ.
ಬಿಹಾರ ಮತ್ತು ಜಾರ್ಖಂಡ್ನಾಗ ದಹಿ ಚೂರ ಅಥವಾ ಕಿಚಡಿ ಆಚರಿಸ್ತಾರ.
ಒಡಿಸ್ಯಾದಾಗ ಯಾವುದೇ ಹಬ್ಬನ ಆಚರಿಸೋ ಮೊದಲು ಪುರಿ ಜಗನ್ನಾಥನ ಸನ್ನಿಧಿಯಾಗ ಪೂಜೆ ಮಾಡಿ ಆರಂಭಿಸ್ತಾರ. ಈ ಸಂಕ್ರಾಂತಿನ ಕೂಡ ಉತ್ತರಾಯಣ ಯಾತ್ರೆ ಅಂತ ಜಾತ್ರೆ ಮಾಡ್ತಾರ.
ಆಂಧ್ರ ಪ್ರದೇಶ್, ತೆಲಂಗಾಣದಲ್ಲ ಕೂಡ ಮಕರ ಸಂಕ್ರಾಂತಿ ಅಂದ ಆಚರಿಸ್ತಾರ.
ಉತ್ತರಾಖಂಡ್ನಲ್ಲಿ ಗುಗುಟಿ ಅಥವಾ ಕೇಲ್ಕವ್ವ ಅಂತ ವಿಶೇಷ ರೀತಿಯಾಗ ಆಚರಿಸ್ತಾರ.
ಪಂಜಾಬ್ನಲ್ಲ ಲೋರಿ ಅಥವಾ ಮಾಗಿ ಅಂತ ಕರೀತಾರ.
ಅಸ್ಸಾಂನಲ್ಲಿ ಬಿಹು ಅಂತ ಆಚರಿಸ್ತಾರ.
ನಮ್ಮ ನೆರೆ ರಾಷ್ಟ್ರ ನೇಪಾಳದಲ್ಲಿ ಕೂಡ ಮಾಗೆ sankranthi ಅಂತ ಅದ್ದೂರಿಯಾಗಿ ಆಚರಿಸ್ತಾರ. ಗೊತ್ತಾ ನಿಮಗ?
ಅಬ್ಬಬ್ಬ, ಇಷ್ಟೆಲ್ಲ ಹೆಸರಿನಿಂದ ಆಚರಿಸ್ತಾರೆ ಅಂತಾತು. ಹಂಗಾರ ನಮ್ಮ ನಾಡಲ್ಲಿ ಸುಗ್ಗಿ ಹಬ್ಬ ಅಂತ ಆಚರಿಸ್ತಾರೆ ಅಲ್ವಾ?
ಇಷ್ಟೇ ಅಲ್ಲಪ್ಪ ವಿವಾನ್, ಈ ಸಂಕ್ರಾಂತಿಯಾಗ ಎಲ್ಲಾ ಶಿವನ ಸನ್ನಿಧಿಯಾಗ ಬಹಳ ವಿಶೇಷ ಪೂಜೆ ನಡೀತಾದ.
ಬಂದ ಸೂರ್ಯನ ಕರಿತಂದ, ಸುಗ್ಗಿಯಾಗ ಶಿವ ಬಂದ ಸೂರ್ಯನ ಕರೆತಂದ, ಭುವಿಯೆಲ್ಲ ಬೆಳಕ ಬೀರಾದ, ಭುವಿಯೆಲ್ಲ ಬೆಳಕ ಬೀರ್ಯಾತ, ಭುವಿಯೆಲ್ಲ ಬೆಳಕ ಬೀರ್ಯಾತ ರವಿಯಿಂದ, ಭುವಿಯೆಲ್ಲ ಬೆಳಕ ಬೀರ್ಯಾತ ರವಿಯಿಂದ. ನಮ್ ಗಂಗಾಧರನಿಗೆ ಅಭಿಷೇಕ, ಗಂಗಾಧರನಿಗೆ ಅಭಿಷೇಕ. ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
ಅನುಷ್ಕಾ, ಯಾವ ಶಿವನ ಸನ್ನಿಧಿಯಾಗ ಏನು ವಿಶೇಷ ಐತೆ ಮಾರೈತಿ?
ಎಲ್ಲಾ ಶಿವನ ಸನ್ನಿಧಿಯಾಗ ವಿಶೇಷ ಪೂಜೆ ಅಭಿಷೇಕ ಎಲ್ಲ ನಡೀತಾದ. ಆದ್ರ ನಮ್ ಬೆಂಗಳೂರಿನಾಗ ಗವಿ ಗಂಗಾಧರೇಶ್ವರ ಸನ್ನಿಧಿಯಾಗ ಸೂರ್ಯ ತನ್ನ ಪಥ ಬದಲಾಯಿಸೋ ಸಮಯದಾಗ ನಮ್ ಗಂಗಾಧರನಿಗೆ ಒಮ್ಮೆ ಬೆಳಕು ಕೊಟ್ಟು ಅಭಿಷೇಕ ಮಾಡಿ ಹೋಗ್ತಾನ. ಅದನ್ನ ನೋಡೋದೇ ಅಂದು ಹಬ್ಬ ಐತಿ.
ಅಬ್ಬಾ, ಹೌದೇನಾ? ಹಂಗಾರ ನಾನು ಹೊಂಟಿವಿನಿ, ಬರ್ತೇನೋ ಆಯುಷ್?
ಅದ್ಯಾಕೋ ಮಾರಾಯ, ಎಲ್ರ ಕೂಡೆ ಹೋದ್ರಾತು.
ಅಲ್ಲ, ನಮ್ಮ ಶಬರಿಮಲ್ಯಾಗ ದೀಪ ಕಾಣುವುದು ಇದೇ ಸಂಕ್ರಾಂತಿಯಾಗ. ಅಲ್ಲೇನು?
ನಾದ ಮಣಿಕಂಠ ನಮ್ ಜನ್ರಿಗೆಲ್ಲ ದೇವನಾದ,
ಅಯ್ಯಪ್ಪನಾದ ಮಣಿಕಂಠ ನಮ್ ಜನ್ರಿಗೆಲ್ಲ ದೇವನಾದ.
ಶಬರಿಮಲೆಯಲ್ಲಿ ನೆಲೆ ನಿಂತ,
ಶಬರಿಮಲೆಯಲ್ಲಿ ನೆಲೆ ನಿಂತ,
ಶಬರಿಮಲೆಯಲ್ಲಿ ನೆಲೆ ನಿಂತ ಅಯ್ಯಪ್ಪ,
ಶಬರಿಮಲೆಯಲ್ಲಿ ನೆಲೆ ನಿಂತ ಅಯ್ಯಪ್ಪ.
ಬಾಳೆಲ್ಲ ಬೆಳಗುವ ಜ್ಯೋತಿಯಾದ,
ಬಾಳೆಲ್ಲ ಬೆಳಗುವ ಜ್ಯೋತಿಯಾದ,
ಮಕರ ಜ್ಯೋತಿಯಾದ. ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ, ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
ಹೌದೌದು ಮಾರಯ್ಯ, sankranthi ಅಂದ್ರ ನಮ್ಮ ಅಯ್ಯಪ್ಪನ ಭಕ್ತರಿಗೆ ಪುಣ್ಯವೋ ಪುಣ್ಯ. ಮಣಿಕಂಠ ಅಯ್ಯಪ್ಪನಾಗಿ ಆ ಶಬರಿಮಲೆಯಲ್ಲಿ ನಿಂತಾನ. ಪ್ರತಿ ಸಂಕ್ರಾಂತಿಗ ತನ್ನ ಭಕ್ತರಿಗೆ ಮಕರ ಜ್ಯೋತಿಯಾಗಿ ದರ್ಶನ ನೀಡ್ತಾನಂತ.
ನೀನು ಹೋಗಿಯಾನ ಅಲ್ಲಿಗೆ? ಇಲ್ಲ ಮಾರಾಯ, ಆದ್ರೊಮ್ಮೆ ಹೋಗಿಕಾಬೇಕು.
ಅಲ್ಲಿಗೆ ಹೋಗೋ ಮುಂಚೆ 48 ದಿನ ವ್ರತಾಚರಣೆ ಮಾಡಿ ಮಾಲೆ ಹಾಕೊಂಡು ಇರುಮುಡಿ ಕಟ್ಟಿ ಹೋಗಬೇಕ ಮತ್ತೆ.
ಹೌದಾ ಮತ್ತ, ಅಂಥ ವಿಶೇಷ ಸ್ಥಳ ಅದಾದು.
ಸರಿ ಸರಿ, ಅಲ್ಲಿ ಈಗ ಹೋಗಕ್ಕ ಬರಂಗಿಲ್ಲ, ಮುಂದೆ ನೋಡೋಣಂತ. sankranthi ಹಬ್ಬ ಮಾಡೋಣ, ಬನ್ನಿ ಬನ್ನಿ.
ಹೌದು ಮತ್ತ, ಎಲ್ರ ಮನೆಗೆ ಎಳ್ಳು ಬೆಲ್ಲ ಕೊಡೋ ಹೊಂಟಿವ್ನಿ, ನೀವು ಬನ್ನಿ.
ಹೌದೌದು, ಅದುವೇ ಸುಗ್ಗಿಯ ಸಂಭ್ರಮ.
ಎಲ್ಲ ಸುಗ್ಗಿಯ ಸವಿಯೋಣ. ಬನ್ನಿ ಬನ್ನಿರಿ ಎಲ್ಲ ಸುಗ್ಗಿಯ ಸವಿಯೋಣ. ಎಳ್ಳು ಬೆಲ್ಲವನ್ನು ಹಂಚೋಣ. ಎಳ್ಳು ಬೆಲ್ಲವನ್ನು ಹಂಚೋಣ. ಎಳ್ಳು ಬೆಲ್ಲವ ಹಂಚುತ್ತ ಹುಗ್ಗಿಯ, ಎಳ್ಳು ಬೆಲ್ಲವ ಹಂಚುತ್ತ ಹುಗ್ಗಿಯ ಸವಿಯುತ್ತ ನಾವೆಲ್ಲ ನಲಿಯೋಣ. ಸವಿಯುತ್ತ ನಾವೆಲ್ಲ ನಲಿಯೋಣ. ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ. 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 ಹೂವೇ ಮಾತಾಡುತ್ತಾವ, ಹೂವಿನ ಗೆಜ್ಜೆ ಮಾತಾಡುತ್ತಾವ.
ಇಷ್ಟೊತ್ತು ನಿಮ್ಮ ಮುಂದೆ ರೂಪಕವನ್ನು ಪ್ರಸ್ತುತಪಡಿಸಿದ್ದು ಜ್ಞಾನ ವಿಜ್ಞಾನ ವಿದ್ಯಾಪೀಠ ಶಾಲೆಯ ವಿದ್ಯಾರ್ಥಿಗಳಾದ ಸನ್ನಿಧಿ, ಅನುಷ್ಕಾ, ನಮನ, ದಿಶಾ, ಅವ್ಯುಕ್ ಭಟ್, ಸಾನ್ನಿಧ್ಯ, ಆಯುಷ್ ಉಡುಪ, ನಂದನ, ವಿವಾನ್, ಸುಜನ್ ಹಾಗೂ ಶ್ರೀಲಕ್ಷ್ಮಿ. ರೂಪಕದ ರಚನೆ, ನಿರ್ದೇಶನ, ತರಬೇತಿದಾರರು ವಾಸುದೇವ್ ಕೆಎಸ್, ಅಶ್ವಿನಿ ಕೆಎಸ್, ರೇಷ್ಮಾ ಲೋಕೇಶ್ ಮತ್ತು ಚಿತ್ರಾ ಸಿ. ಶಾಲೆಯ ಪ್ರಾಂಶುಪಾಲರು ಮತ್ತು ನಿರ್ದೇಶಕರು ರಾಮನಾಥ್ ಎಂ ಮತ್ತು ಲಕ್ಷ್ಮೀಮೂರ್ತಿ. ಧನ್ಯವಾದಗಳು.